Dear universe, I am so happy and grateful. I am a billionaire. I am a billionaire. ದುಡ್ಡು ನನ್ನ ಬೆಸ್ಟ್ ಒಳ್ಳೆಯ ಫ್ರೆಂಡು. ನನ್ನ ಹತ್ರ ಪದೇ ಪದೇ ಬರ್ತಾ ಇದೆ, ನಿರಂತರವಾಗಿ ಬರ್ತಾ ಇದೆ, ಪ್ರತಿ ಸಲನೂ ಬರ್ತಾ ಇದೆ, ಹೊಸ ಹೊಸ ರೀತಿಗಳಿಂದ ಬರ್ತಿದೆ, ಹೊಸ ಹೊಸ ದಾರಿಗಳಿಂದ ಬರ್ತಿದೆ, ನನ್ನನ್ನು ಹುಡುಕಿ ಹುಡುಕಿ ಬರ್ತಾ ಇದೆ, ದಿನದಲ್ಲೂ ಬರ್ತಾ ಇದೆ, ರಾತ್ರಿಯಲ್ಲೂ ಬರ್ತಾ ಇದೆ, ನಾನು ಮಲ್ಕೊಂಡಿದ್ದಾಗಲೂ ಬರ್ತಾ ಇದೆ, ಕೆಲಸ ಮಾಡಿದ್ರೂ ಬರ್ತಿದೆ, ಕೆಲಸ ಮಾಡಿಲ್ಲ ಅಂದ್ರೂ ಬರ್ತಾ ಇದೆ. ದುಡ್ಡು ಮಲ್ಟಿಪ್ಲಿಕೇಶನಲ್ಲಿ ಬರ್ತಾ ಇದೆ. ಯಾವಾಗೆಲ್ಲ ಬೇಕಾಗಿರುತ್ತೋ, ಯಾವಾಗೆಲ್ಲ ನನಗೆ ಅವಶ್ಯಕತೆ ಇರುತ್ತೋ ಆಗ ಇನ್ನೂ ಜಾಸ್ತಿನೇ ಬರ್ತಾ ಇದೆ, ತುಂಬ ತುಂಬ ಜಾಸ್ತಿನೇ ಬರ್ತಾ ಇದೆ. ಮತ್ತು ರಾತ್ರಿ ಕನಸಲ್ಲಿ ಬಂದು ಕೇಳುತ್ತೆ, ಹೇ ಡಿಯರ್, ಏನು ನೂರು ಕೋಟಿನ ಜೊತೆಗೆ ಕರ್ಕೊಂಡು ಬರಲಾ ಅನ್ನುತ್ತೆ. ನಾನು ಹೇಳ್ತೀನಿ, ಅರೆ ರೇ ಐನೂರು ಕೋಟಿಗೂ ಕರ್ಕೊಂಡು ಬಾ, ನನ್ನ ಹತ್ರ ತುಂಬ ತುಂಬ ಜಾಗ ಇದೆ ಅಂತೀನಿ. ದುಡ್ಡು ನನ್ನ ಒಳ್ಳೆಯ ಫ್ರೆಂಡ್. ದುಡ್ಡು ನನ್ನ ಹತ್ರ ಸಲೀಸಾಗಿ ಬರ್ತಾ ಇದೆ, ನಿರಂತರವಾಗಿ ಬರ್ತಾನೆ ಇದೆ, ಬೇರೆ ಬೇರೆ ದಾರಿಗಳಿಂದ ಬರ್ತಾ ಇದೆ. ನನ್ನ ಹತ್ರ ದುಡ್ಡು ಸಂತೋಷವಾಗಿ ಬಂದಿರೋ ದುಡ್ಡು, ಬರ್ತಿರೋ ದುಡ್ಡಿಂದ ಫುಲ್ ಹ್ಯಾಪಿಯಾಗಿ ಲೈಫನ್ನು ಎಂಜಾಯ್ ಮಾಡ್ತಾ ಇದ್ದೀನಿ. ಪರಿವಾರವನ್ನು ತುಂಬ ಸಮೃದ್ಧಿಯಿಂದ ನೋಡ್ಕೊಳ್ತಾ ಇದ್ದೀನಿ, ಮತ್ತೊಬ್ಬರಿಗೂ ಸಹಾಯ ಮಾಡ್ತಾ ಇದ್ದೀನಿ, ಮತ್ತೊಬ್ಬರನ್ನು ಶ್ರೀಮಂತರನ್ನಾಗಿ ಮಾಡ್ತಾ ಇದ್ದೀನಿ. Yes, I am so grateful, I am so happy. ದೊಡ್ಡ ಹೊಸ ರೀತಿಯಲ್ಲಿ ಬರ್ತಾ ಇದೆ. ದೊಡ್ಡ ಮಟ್ಟದ ದುಡ್ಡನ್ನು, ಜಾಸ್ತಿ ದುಡ್ಡನ್ನು ಸುಲಭವಾಗಿ ಹ್ಯಾಂಡಲ್ ಮಾಡ್ತಾ ಇದ್ದೀನಿ. ನಾನು ಏನೇ ಮಾಡಿದ್ರೂ ಪ್ರಾಫಿಟ್ ಮೇಲೆ ಪ್ರಾಫಿಟ್ ಬರ್ತಾ ಇದೆ. I love money, I love profit, I love saving, I love sharing, I love shopping, I love giving. Thank you. I love growing. I easily attracted financial freedom. Thank you, thank you. ನಾನು ಸುಲಭವಾಗಿ ಸಂಪತ್ತಿನಿಂದ ಸುತ್ತುವರೆದಿದ್ದೀನಿ. I am wealthy. Wealthy ಆಗಿರೋದು ನನಗೆ ತುಂಬ ಹೆಮ್ಮೆ ಆಗಿದೆ. ನಾನು ನನ್ನಿಷ್ಟ ಪ್ರಾಪರ್ಟಿಗಳನ್ನು ಈಸಿಯಾಗಿ ಖರೀದಿ ಮಾಡ್ತಾಯಿದ್ದೀನಿ. Thank you. ಪ್ರತಿ ಗಂಟೆಗೂ ವೆಲ್ತ್ ಆ್ಯಂಡ್ ಪ್ರಾಸ್ಪರಿಟಿನ ಈಸಿಯಾಗಿ ಅಟ್ರ್ಯಾಕ್ಟ್ ಮಾಡ್ತಾಯಿದ್ದೀನಿ. ನಾನು ಅನ್ಎಕ್ಸ್ಪೆಕ್ಟೆಡ್ಲಿ ಲಕ್ಸುರಿ ಪ್ರಾಪರ್ಟಿಗಳನ್ನು ಖರೀದಿ ಮಾಡ್ತಾಯಿದ್ದೀನಿ. Thank you, thank you, thank you. ದುಡ್ಡು ನನ್ನನ್ನು ತುಂಬ ಪ್ರೀತಿ ಮಾಡ್ತಾಯಿದೆ. ನಾನು ದುಡ್ಡನ್ನು ತುಂಬ ಪ್ರೀತಿ ಮಾಡ್ತಾಯಿದ್ದೀನಿ. ದುಡ್ಡು ನನ್ನನ್ನು ಆಶ್ಚರ್ಯಕರ ರೀತಿಲಿ ಹುಡಿಕೊಂಡು ಹುಡಿಕೊಂಡು ಬರ್ತಾ ಇದೆ. I love money. ದುಡ್ಡು ನನ್ನನ್ನು ಪ್ರೀತಿಸ್ತಾ ಇದೆ. ನಾನು ಒಂದು ರೀತಿಯಲ್ಲಿ ಶಕ್ತಿಶಾಲಿ ಚುಂಬಕ ಆಗಿಬಿಟ್ಟಿದ್ದೀನಿ. ನಾನು ಎಲ್ಲ ರೀತಿಯಲ್ಲೂ ಎಲ್ಲ ಕಡೆಯಿಂದನೂ ರೆಸ್ಪೆಕ್ಟ್ಫುಲ್, ಪ್ರೀತಿಯಿಂದ ನಡ್ಕೊಳ್ತಾ ಇದ್ದೀನಿ. Thank you. ನನ್ನ ಹತ್ರ ಮನಿ ಸ್ಪೀಡಾಗಿ ಬರ್ತಾ ಇದೆ. ಯಾಕಂದರೆ ಮನಿ ಲವ್ ಸ್ಪೀಡ್. ಮನಿ ಯಾವಾಗಲೂ ಸ್ಪೀಡನ್ನು ಇಷ್ಟಪಡ್ತಾ ಇದೆ. ನಾನು ಆ ಸ್ಪೀಡನ್ನು ಎಂಜಾಯ್ ಮಾಡ್ತಾ ಇದ್ದೀನಿ, ಅನುಕೂಲ ಮಾಡಿಕೊಡ್ತಾ ಇದ್ದೀನಿ.
ಅದನ್ನು ದುಡ್ಡನ್ನು ರೊಟೇಷನ್ ಮಾಡ್ತಾಯಿದ್ದೀನಿ. ನಾನು ತುಂಬ ಕೃತಜ್ಞನಾಗಿದ್ದೇನೆ. ಚಿಕ್ಕದ್ರಿಂದ ಇಲ್ಲಿವರೆಗೂ ಸಿಕ್ಕಿರೋ ಎಲ್ಲ ದುಡ್ಡಿಗೂ ನಾನು thank you ಹೇಳ್ತಾ ಇದ್ದೀನಿ. I love you, I thank you, I respect you. ನನಗೆ ಊಟ ಸಿಕ್ಕಿದೆ, thank you. ಬಟ್ಟೆ ಸಿಕ್ಕಿದೆ, thank you. ಮನೆ ಸಿಕ್ಕಿದೆ, thank you. ನನ್ನ ಪರಿವಾರ ನಿನ್ನಿಂದ ಸಮೃದ್ಧಿಯಿಂದ ಜೀವನ ಮಾಡ್ತಾ ಇದೆ, thank you, thank you so much, thank you, thank you. I love you, I am so grateful. ನಾನು ಸಮೃದ್ಧಿ ಸಂಪತ್ಭರಿತ ಜೀವನ ನಡೆಸ್ತಾ ಇದ್ದೀನಿ. ನಾನು ಮತ್ತೊಬ್ಬರನ್ನು ಸಮೃದ್ಧಿ ಆಗಿಸ್ತಾ ಇದ್ದೀನಿ. ಇದೆಲ್ಲ ನಿನ್ನಿಂದ ಸಾಧ್ಯವಾಗಿದ್ದು. ತುಂಬ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. Money, I love you. ನಾನು ಹೆಲ್ದಿ ಆಗಿದ್ದೀನಿ, ಆರೋಗ್ಯಭರಿತ ಜೀವನ ನಡೆಸ್ತಾ ಇದ್ದೀನಿ. I am wealthy, I am healthy. ನಾನು ತುಂಬಾ ಆತ್ಮವಿಶ್ವಾಸದ ವ್ಯಕ್ತಿಯಾಗಿದ್ದೀನಿ. ಇದು ನಿನ್ನಿಂದ ಸಾಧ್ಯವಾಗಿದ್ದು. ಯಾವಾಗಲೂ ಜವಾಬ್ದಾರಿ, ಬುದ್ಧಿವಂತಿಕೆಯ ತೀರ್ಮಾನದಿಂದ ದುಡ್ಡನ್ನು ಬಹಳ ಸುಲಭವಾಗಿ ಬೆಳೆಸ್ತಾ ಇದ್ದೀನಿ, ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀನಿ. ಪ್ರೀತಿಯ ದುಡ್ಡೇ, ನಿನ್ನಿಂದ ನಾನು ಈ ಜೀವನದಲ್ಲಿ, ಪರಿವಾರದಲ್ಲಿ, ಸಂಬಂಧಿಕರಲ್ಲಿ, ಬಂಧು ಬಳಗದವರಲ್ಲಿ, ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಯಾಗಿ ಗುರುತಿಸ್ಕೊಂಡು ಧನ್ಯವಾದದೊಂದಿಗೆ ಸಮೃದ್ಧಿ ಜೀವನ ಮಾಡ್ತಾ ಇದ್ದೀನಿ. I am wealthy, I am rich, I am royal. ಪ್ರೀತಿಯ ಮನಿಯೇ, thank you, thank you. ನಿನ್ನಿಂದ ನನ್ನ ಸ್ಕಿಲ್ಲನ್ನು ಹೆಚ್ಚಿಸ್ಕೊಳ್ತಾ ಇದ್ದೀನಿ, ನನ್ನ ನಾಲೆಡ್ಜನ್ನು ಹೆಚ್ಚಿಸ್ಕೊಳ್ತಾ ಇದ್ದೀನಿ, ಪ್ರೀತಿಯ ಗುರುಗಳ ಆಶೀರ್ವಾದ ಪಡ್ಕೊಳ್ತಾ ಇದ್ದೀನಿ. Thank you. ನನ್ನ ಹತ್ರ ಇಷ್ಟು ಅವಕಾಶಗಳನ್ನು ತಂದು ನನ್ನನ್ನು ಸಮರ್ಥನನ್ನಾಗಿ ಮಾಡಿದ್ದಕ್ಕಾಗಿ thank you, thank you, ಧನ್ಯವಾದಗಳು, thank you. ನನ್ನ ಜೀವನದಲ್ಲಿ ಯಾವಾಗಲೂ ವಿಜಯ, ಅಭಯ, ಆರೋಗ್ಯ, ಆನಂದ, ಐಶ್ವರ್ಯ, ಅಭಿವೃದ್ಧಿ ಆಗ್ತಾ ಇರೋದಕ್ಕೆ thank you, thank you, thank you. ನಾನು ದುಡ್ಡು ಬಹಳ ಸಂತೋಷದಿಂದ ರಿಸೀವ್ ಮಾಡ್ಕೊಳ್ತಾ ಇದ್ದೀನಿ. ನಾನು ದುಡ್ಡನ್ನು ಬಹಳ ಸಂತೋಷವಾಗಿ ರಿಸೀವ್ ಮಾಡ್ಕೊಳ್ತಾ ಇದ್ದೀನಿ. ಈ ಪ್ರೀತಿಯ ಬ್ರಹ್ಮಾಂಡಕ್ಕೆ ವಿನಂತಿ ಮಾಡ್ತಾ ಇದ್ದೀನಿ. I am ready. ನಾನು ಓಪನ್ ಆಗಿದ್ದೀನಿ. ಸಂಪೂರ್ಣವಾಗಿ ಮನಿ ಎನರ್ಜಿಯನ್ನು ಸ್ವಾಗತ ಮಾಡ್ತಾ ಇದ್ದೀನಿ. I am ready, I am allowing myself. ನನ್ನ ಪ್ಯಾಸಿವ್ ಇನ್ಕಮ್ ನನಗೆ ತುಂಬ ಇಷ್ಟ. ನನ್ನ ನಿಷ್ಕ್ರಿಯ ಆದಾಯ ನನಗೆ ತುಂಬ ಇಷ್ಟ. ನನ್ನ ನಿಷ್ಕ್ರಿಯ ಆದಾಯ ಬಹಳಷ್ಟು ಬರ್ತಾನೆ ಇದೆ. ನನ್ನ ಹತ್ರ ಪ್ಯಾಸಿವ್ ಇನ್ಕಮ್ ಚೆನ್ನಾಗೇ ಬರ್ತಾ ಇದೆ, ಚೆನ್ನಾಗೇ ಉಪಯೋಗಿಸ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಬೆಳೆಸ್ತಾ ಇದ್ದೀನಿ. ನಾನು ಆರ್ಥಿಕ ಸ್ವಾತಂತ್ರ್ಯಕ್ಕೆ ಅರ್ಹನಾಗಿದ್ದೀನಿ. ನಾನು ಆರ್ಥಿಕ ಸಫಲತೆಗೆ ಅರ್ಹನಾಗಿದ್ದೀನಿ. ಆರ್ಥಿಕ ಗೆಲುವಿಗೆ ಅರ್ಹನಾಗಿದ್ದೀನಿ. I deserve crores of rupees. ನಾನು ಕೋಟಿ ಕೋಟಿ ರೂಪಾಯಿಗಳಿಗೆ ಅರ್ಹನಾಗಿದ್ದೀನಿ. ಅನ್ಲಿಮಿಟೆಡ್ ಸಕ್ಸಸ್ಗೆ ಡಿಸರ್ವ್ ಆಗಿದ್ದೀನಿ. ಯಶಸ್ಸು ಅನಿಯಮಿತವಾಗಿ ಬರ್ತಾ ಇದೆ. ಆರ್ಥಿಕ ಯಶಸ್ಸಿಗೆ ಅರ್ಹನಾಗಿದ್ದೀನಿ. ಧನ್ಯವಾದಗಳು. ನಾನು ಕೋಟಿ ಕೋಟಿ ದುಡಿಮೆ ಮಾಡೋಕೆ, ಗಳಿಸೋಕೆ ಅರ್ಹನಾಗಿದ್ದೀನಿ.
ಸಂಪತ್ತು ಭರಿತ ವ್ಯಕ್ತಿಯಾಗಲು ಅರ್ಹನಾಗಿದ್ದೇನೆ. I am unique child of this universe. Thank you, thank you ಪ್ರೀತಿಯ ಬ್ರಹ್ಮಾಂಡವೇ, ನಾನು ಅನನ್ಯ ಮಗು. Thank you. ನನಗೆ ಬ್ರಹ್ಮಾಂಡ ಯಾವಾಗಲೂ ಸುಲಭವಾಗಿರೋ, ನ್ಯಾಯವಾಗಿರೋ ದುಡ್ಡಿನ ಮಾರ್ಗಗಳ ದಾರಿಯನ್ನು ತೆರಿತಾ ಇದೆ. Thank you. ಬ್ರಹ್ಮಾಂಡ ಯಾವಾಗಲೂ ಸಹಾಯ ಮಾಡೋಕ್ಕೆ ರೆಡಿ ಇರುತ್ತೆ, ಮಾಡ್ತಾನೆ ಇರುತ್ತೆ. ನಾನು ಹೃದಯದಿಂದ ಬ್ರಹ್ಮಾಂಡಕ್ಕೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ನಾನು ಪ್ರೀತಿಯಿಂದ ತಂದೆ ತಾಯಿಗಳಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಪ್ರೀತಿಯಿಂದ ಪ್ರಕೃತಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಾನು ಗುರು ಹಿರಿಯರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಪ್ರೀತಿಯ ಸ್ನೇಹಿತರಿಗೆಲ್ಲ ಧನ್ಯವಾದ ತಿಳಿಸ್ತಾ ಇದ್ದೀನಿ. Thank you, thank you, thank you.